ಯೋಗಿರಾಜ್ ಕೆತ್ತನೆ ಮಾಡಿದಂತಹ ಮೂರ್ತಿ ಶ್ರೀರಾಮ ಬಾಲಮೂರ್ತಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾದದ್ದು ಇಡೀ ಮೈಸೂರಿಗೆ ಹೆಮ್ಮೆಯನ್ನು ತರುವಂತಹ ಸಂಗತಿ. ಶ್ರೀರಾಮ ಈ ದೇಶದ ಒಬ್ಬ ಆದರ್ಶ ಪುರುಷನಾಗಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ನೆಲೆ ಇರುವಂತಹ ಒಬ್ಬ ವ್ಯಕ್ತಿ. ಕಲೆ ಅಂತನ್ನೋದು ಒಂದು ತಪಸ್ಸು. ಒಬ್ಬ ಯೋಗಿ ಮಾಡುವ ತಪಸ್ಸಿಗೆ ಸಮಾನವಾಗಿ ಏಕಾಗ್ರತೆಯಿಂದ ಒಂದು ಶಿಲೆಯಲ್ಲಿ ಕೆತ್ತನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದಂತಹದ್ದು. ಅಷ್ಟು ಶ್ರದ್ಧೆಯಿಂದ, ನಿಷ್ಠೆಯಿಂದ ಅರುಣ್ ಯೋಗಿರಾಜ್ ಅದನ್ನು ಕೆತ್ತನೆ ಮಾಡಿದ್ದಾರೆ. ಅದು ಮೂರು ಜನ ಶಿಲ್ಪಿಗಳು ಕೆತ್ತನೆ ಮಾಡಿದ್ರು. ಅರುಣ್ ಅಲ್ಲಿ ಆ ಸಂದರ್ಭದಲ್ಲಿ ಹೇಳಿದಾಗೆ ಅವ್ರು ಮೂರು ಜನ ಅನ್ನೋದನ್ನ ಸ್ಪರ್ಧೆಯಿಂದ ಕೆತ್ತನೆ ಮಾಡಿಲ್ಲ, ಶ್ರದ್ಧೆಯಿಂದ ಕೆತ್ತನೆ ಮಾಡಿದ್ದಾರೆ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂತಹದ್ದು. ಅದರಲ್ಲಿ ಯಾರ್ದು ಆಯ್ಕೆ ಆದರೂ ಕೂಡ ಸಂತೋಷ ಪಡುವಂತಹ ಒಂದು ಉದಾರ ಭಾವನೆಯಿಂದ ಅವರು ಮೂವರು ಕೆತ್ತನೆ ಮಾಡಿದ್ರು ಅನ್ನೋ ದೃಷ್ಟಿಯಿಂದ ಅಷ್ಟು ಸುಂದರವಾಗಿ ಮೂರ್ತಿ ಮೂಡಿ ಬರಲಿಕ್ಕೆ ಸಾಧ್ಯ ಆಗಿದೆ. ನೀವೆಲ್ಲ ಗಮನಿಸಿದಿರಿ, ಅರುಣ್ ಮಾಡಿರ್ತಕ್ಕಂತಹದ್ದು ಕೃಷ್ಣಶಿಲೆಯಲ್ಲಿ. ಕೃಷ್ಣಶಿಲೆಯಲ್ಲಿ ವಿಗ್ರಹ ಮಾಡೋದು ಅಂತಂದರೆ ತುಂಬ ಶ್ರಮದ ಕೆಲಸ. ಅದನ್ನು ತುಂಬ ಮೈನ್ಯೂಟಾಗಿ ಮೈಕ್ರೋ ಲೆವೆಲ್ನಲ್ಲಿ ಕೆಲಸ ಮಾಡುವಂತಹದ್ದು. ಅರುಣ್ ಅವರು ಅದೇ ಕಲೆಗಾರರ ಕುಟುಂಬದಿಂದ ಬಂದಂಥವ್ರು. ಅವ್ರ ತಾತ ಅವರು ಶಿಲ್ಪಿ ಬಸವಣ್ಣ ಅಂತ ಪ್ರಸಿದ್ಧಿಯಾಗಿದ್ದಂಥವ್ರು. ಅವರು ಆ ಕಾಲದಲ್ಲೇ ಒಂದು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಬಂದಿದ್ದದ್ದು ಮೈಸೂರಿಗೆಲ್ಲ ಗೊತ್ತಿರುವಂಥ ಸಂಗತಿ. ಅವರ ಒಂದು ವಂಶ ಪರಂಪರೆಯಲ್ಲಿ ಬಂದಂಥ ಅರುಣ್ ಅದನ್ನು ತುಂಬ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ. ಅವರು ಮನೆ, ಮಠ, ತಾಯಿ, ಹೆಂಡತಿ, ಮಗು ಎಲ್ಲರನ್ನೂ ಕೂಡ ದೂರ ಇಟ್ಟು ಅದನ್ನು ತಪಸ್ಸು ಅಂತ ಆಚರಣೆ ಮಾಡಿದ್ರು ಅನ್ನೋ ಕಾರಣದಿಂದ ಅವರು ಆಯ್ಕೆಯಾಗಿದೆ. ಅದಕ್ಕೋಸ್ಕರ ಅರುಣ್ ಯೋಗಿರಾಜ್ಗೆ ಸಮಸ್ತ ಕನ್ನಡಿಗರ ಪರವಾಗಿ, ರಾಮಭಕ್ತರ ಪರವಾಗಿ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಬೇಕು.